ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ಕಾರ.
ನಮಸ್ತೆ ಸರ್.
ಒಂದು ಟಾಟಾ ನ್ಯಾನೋ ಗಾಡಿ ಕಳ್ಸಿಕೊಡಿದ್ರಿ ನಮಗೆ ಸೇಲ್ಗಿದೆ ಅಂತ.
ಹೌದು ಸರ್.
ಹಾಂ, ಹೇಳ್ತೀರಾ ಸರ್ ಡೀಟೇಲ್ಸ್ ಗಾಡಿದು?
Sir, two thousand eleven ಮಾಡಲು Tata Nano C X.
Okay.
F C insurance ಎಲ್ಲ ರನ್ನಿಂಗ್ ಇದೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಓ ಓಕೆ.
ಟೈರೆಲ್ಲ ಚೆನ್ನಾಗಿದೆ ಸರ್, ಟೈರೆಲ್ಲ ಒಂದು ಎಂಬತ್ತು ಪರ್ಸೆಂಟ್ ಇದೆ.
ಓಕೆ, ಹನ್ನೊಂದು ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ಕೂಡ ಡಾಕ್ಯುಮೆಂಟ್ಸು ರನ್ನಿಂಗ್ ಇದೆ ಅಂತ ಹೇಳ್ತಾ ಇದ್ದಾರೆ. ಟೈರ್ ಕಂಡೀಷನ್ ಯಾವ ಥರ ಇದೆ ಅಂದ್ರಿ?
ಏಯ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಕೂಡ ಇದೆ ಸರ್.
ಓಕೆ ಸರ್, ಗಾಡಿಗೆ ತಾವು ಓನರ್ ಎಷ್ಟಿದ್ದೀರಾ sir?
Owner third owner sir.
Okay, ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹೌದು ಹೌದು ಸರ್.
ಓಕೆ ಸರ್, ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ನಲ್ವತ್ತೆರಡು ಸರ್, ನಲ್ವತ್ತೆರಡು ಸಾವಿರ ಎಲೆಕ್ಟ್ರಾನ್ದು ಏನೋ ಅಡ್ಜಸ್ಟ್ಮೆಂಟ್ ಏನು ಟೆಂಪರ್ ಏನಾಗಿಲ್ಲ, ಒರಿಜಿನಲ್ ನಲ್ವತ್ತೆರಡು ಸಾವಿರ ಓಡಿದೆ.
ಓಕೆ. ಒರಿಜಿನಲ್ ಓಡೈತ್ರಿ, ಶೋರೂಮ್ ರೆಕಾರ್ಡೆಡು?
ಹೌದು ಸರ್.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ cases, over signal jump, no parking ಈ ಥರ ಏನು ಇಲ್ಲಲ್ಲ ಸರ್ ಪ್ರಾಬ್ಲಮ್ಮು?
ಇಲ್ಲ ಸರ್, ಅದೇನಿಲ್ಲ, ಡ್ಯಾಡಿ ಡೆಂಟು ಕೂಡ ಏನಿಲ್ಲ, ಸ್ಕ್ರ್ಯಾಚಸ್ ಏನಿಲ್ಲ, ನೀಟಾಗಿ ಕಲರ್ ಪೈಂಟ್ ಎಲ್ಲ ಚೆನ್ನಾಗಿದೆ.
ಹ್ಞೂ.
ನಾನು ವೀಡಿಯೋ ಫೋಟೋಲ್ಲಿ ಹಾಕಿದ್ದೀನಿ ನೋಡಿ.
ಓಕೆ ಸರ್.
ಹೌದು ಸರ್.
ಮೈಲೇಜಲ್ಲಿ ಏನು ಬರ್ತದೆ ಸರ್ ನಿಮ್ಮ ಕೈಯಾಗ?
ಮೈಲೇಜ್ ಸರ್ ಈಗ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಬರ್ತಾಯಿದೆ ಸರ್.
ಓಕೆ, ಇದು ಪೆಟ್ರೋಲ್ ವೇರಿಯಂಟಾ?
Petrol sir, petrol variant.
Okay, ಇಪ್ಪತ್ತೆರಡು ಇಪ್ಪತ್ತ್ಮೂರು ತನಕ ಬರ್ತೈತೆ ರೀ ಮೈಲೇಜು.
ಹೌದು sir.
Okay sir, interior sir ಒಳಗಡೆ ಗಾಡಿಗೆ?
ಸೀಟ್ ಕುಷನ್ ಎಲ್ಲ ಚೆನ್ನಾಗಿದೆ, ಮ್ಯೂಸಿಕ್ ಸಿಸ್ಟಮ್ ಏನಿಲ್ಲ, ಎ ಸಿ ಇಲ್ಲ.
ಹಾಂ, ಓಕೆ, ಹಾಂ, ಇದು ಗಾಡಿಗೆ ಪವರ್ ಸ್ಟೇರಿಂಗ್ನು ಬರಲ್ವಾ?
ಪವರ್ ಸ್ಟೇರಿಂಗ್ ಬರಲ್ಲ ಸರ್, ಮ್ಯಾನುವಲ್, ಬಟ್ ಫ್ರೀ ಆಗಿದೆ ಸರ್, ಆರಾಮಾಗಿ ಓಡಿಸ್ಬೋದು.
ಓಕೆ ಓಕೆ ಸರ್, ಒಟ್ಟು ಒಳಗಡೆ ಇಂಟೀರಿಯರು ಮಾಮೂಲಿ, ಇದಕ್ಕೆ ಏನು ಆ ಥರ ಫೀಚರ್ಸ್ ಬರಲ್ಲ, ಪವರ್ ಸ್ಟೇರಿಂಗ್ ಆಗಿರ್ಬೋದು, ಪವರ್ ವಿಂಡೋ ಈ ಥರ ಏನೂ ಇಲ್ಲ, ನಾನ್ ಎ ಸಿ.
ಮ ಇಲ್ಲ, ಯಾವುದು ಇಲ್ಲ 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 ಸರ್, ಹೌದು.
ಓಕೆ, ಫ್ರೀಯಾಗಿ ವೆಹಿಕಲ್ ಇದೆ ಇದು.
ಹೌದು ಸರ್, ಹೌದು.
ಓಕೆ ಸರ್, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ವೆಹಿಕಲ್ಗೆ ಲೈಟ್ಸ್ ಈ ಥರ ಎಕ್ಸ್ಟ್ರಾ ಫಿಟ್ಟಿಂಗ್, ಲೈಟ್ ಸೆಟ್ಟಿಂಗು ಈ ಥರ ಏನಾರ ಮಾಡ್ಕೊಂಡಿರ್ತಾರಲ್ಲ?
ಇಲ್ಲ ಸರ್, ಏನು ಏನಿಲ್ಲ. ಇಲ್ಲ ಸರ್. ಇಲ್ಲ ಸರ್, ಆ್ಯಕ್ಚುಲಿ ನಾವು ತೊಗೊಂಡಿದ್ದೆ ಈಗ ಮೊನ್ನೆ ಒಂದು ಫೋರ್ ಫೈವ್ ಡೇಸ್ ಆಯ್ತು ಅಷ್ಟೇ.
ಹಾಂ. ಓಕೆ.
ಅದು ತೊಗೊಂಡಾದ್ಮೇಲೆ ಮತ್ತೆ ಮಾರುತಿ ವ್ಯಾನ್ ತೊಗೋಬೇಕು ಅಂತ ಮನೇಲಿ ಡಿಸೈಡ್ ಮಾಡಿದ್ವಿ, ಅದಕ್ಕೋಸ್ಕರ ಇದನ್ನು ಕೊಡ್ತಾ ಸರ್, ಬೇರೆ ಏನಿಲ್ಲ.
ಇವಾಗ ಗಾಡಿ ತೊಗೊಂಡ್ಬಿಟ್ಟು ನೀವು ನಾಲ್ಕೈದು ದಿವಸ ಅಷ್ಟೇ ಆಯಿತಾ?
ಹೌದು, ಇನ್ನೂ ಸಿ ಸಿ ಕೂಡ ಬಂದಿಲ್ಲ.
ಓಕೆ.
ಹೌದು ಸರ್.
ಇವಾಗ ತರ್ಡ್ ಓನರಲ್ಲೇ ಇರೋದು?
ಹೌದು ಸರ್, ಹೌದು.
ಓಕೆ, ನಿಮ್ಮ ಹೆಸರಲ್ಲಿ ಆಗಿಲ್ಲ ಇವಾಗ ವೆಹಿಕಲ್ಲು?
ಇನ್ನೂ ಆಗಿಲ್ಲ ಸರ್, ಆಗಿಲ್ಲ.
ಓಕೆ, ಇವಾಗ ತೊಗೊಂಡವರು ಅವ್ರ ಹೆಸರಲ್ಲೇ ಮಾಡಿಸ್ಕೊಡ್ತೀರಾ ನೀವು?
ಹೌದು ಸರ್.
ಓಕೆ ಸರ್, ರೇಟ್ ಏನು ಹೇಳಕತ್ತೀರಿ?
ಸರ್, ಅರವತ್ತೈದು ಸರ್, ಸಿಕ್ಸ್ಟಿ ಫೈವ್.
ಅರವತ್ತೈದು ಸಾವಿರ ಹೇಳ್ತಾ ಇದ್ದೀರಾ?
ಬಟ್ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಕಮ್ಮಿ ಮಾಡಿಕೊಡ್ತೀನಿ ಸರ್.
ಓಕೆ. ಕಡಿಮೆ ಏನು ಮಾಡ್ತೀರಾ ಸರ್ ನಮ್ಮ ಕಡೆಯಿಂದ ಬಂದರೆ ಇನ್ನೂ?
ಬರಲಿ, ಬಂದು ಗಾಡಿ ನೋಡಲಿ, ಇಷ್ಟ ಆದರೆ ನಾನು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಹ್ಞೂ ಒಂದು ಒಂದು ರೇಟ್ ಏನು ಮಾಡಿಕೊಟ್ಟು ಹ್ಞೂ ಹೇಳಿ.
ಒಂದು ಒಂದು ಫಿಫ್ಟಿ ಏಯ್ಟು ಬರಲಿ, ಇನ್ನೊಂದು ಸ್ವಲ್ಪ ಬರಲಿ, ಒಂದು ಎರಡು ಮೂರು ಸಾವಿರ ಖರ್ಚು ಕಮ್ಮಿ ಮಾಡಿಕೊಡ್ತೀನಿ.
ಐವತ್ತೆಂಟು ಸಾವಿರ ತನಕ ಕೊಡಕ್ಕೆ ರೆಡಿ ಇದ್ದೀರಿ?
ಹೇಳ್ತೇನೆ ಫೈನಲ್ಲು ಲಾಸ್ಟ್ ನಿಮ್ಮ final to final five fifty five sir.
ಹಾಂ, ಐವತ್ತೈದು ಸಾವಿರಕ್ಕೆ ಫೈನಲ್ ಟು ಫೈನಲ್ ಮಾಡಿಕೊಡ್ತೀರಾ?
Yes sir.
Okay sir, ಗಾಡಿ ಇರುವಂಥ ಲೊಕೇಶನ್ ಸರ್?
ಸರ್, ಇದು ಏರ್ಪೋರ್ಟ್ ರೋಡು, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡು, ಬೆಟ್ಟಲ್ಸೂರು ಅಂತ ಬರುತ್ತೆ.
ಹಾಂ, ಓಕೆ ಓಕೆ. ಎಲ್ಲಿ ಎಲ್ಲಿ ಸರ್ ಇದು, ಯಾವುದು district?
ಮೇನ್ ರೋಡಿಂದ ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆ. Sir, Bengaluru sir, Bengaluru north.
ಬೆಂಗಳೂರಲ್ಲಿ ಇರೋದಾ?
ಹೌದು ಸರ್.
ಓಕೆ ಸರ್, ಇಂಜನ್ ಮಾ
ಯಲಹಂಕದಿಂದ ಬಂದರೆ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ.
ಓಕೆ ಸರ್, ಇಂಜನ್ ಕಂಡೀಷನ್ ಎಲ್ಲ ಅಗದಿ ಕರೆಕ್ಟ್ ಆಗೈತಲ್ಲ ರೀ? ಏನು ತೊಗೊಂಡ್ರಿಗೆ ಏನು ಆರಾಮಾಗಿ ಕೊಡ್ಸ್ಬೋದು?
ಚೆನ್ನಾಗಿದೆ ಸರ್, ಇಂಜಿನ್ ಕಂಡೀಷನ್ ಸೂಪರ್ ಇದೆ ಸರ್, ಜಾಸ್ತಿ ಓಡಿಲ್ಲ ಗಾಡಿ.
ಹೌದಾ? ಹ್ಞೂ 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 ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ?
ಸಿಕ್ಸ್ ತ್ರೀ six zero ಇಲ್ಲ ಸರ್, ಇಲ್ಲ, ನಾನು ಕಳ್ಸಿದ್ದೀನಿ ನೋಡಿ ನಿಮಗೆ.
ಇಲ್ಲ ಸರ್, ಇವಾಗ ಮಾತಾಡ್ತಾ ಇದ್ದೀರಿ ಇದೇನಾ? ಕಳ್ಸಿದಾರಾ?
ಹಾಂ, ವಾಟ್ಸಪ್ಪಲ್ಲಿ ನಿಮ್ಗೆ ಕಳಿಸಿದ್ದೀನಿ, ಆ ನಂಬರ್ ಹಾಕಿ six three six zero three nine ಹಾಂ ಸರ್.
ಹ್ಞೂ, okay sir, okay. ಕಳ್ಸಿದ್ರಂದ್ರೆ ಕಳ್ಸಿದ್ರಂದ್ರೆ ಆಯಿತು, ಅದು ಹಾಕಿರ್ತೀನಿ ನಾನು ನಂಬರು. ಹಾಂ, ನೋಡಿ ಆದಷ್ಟು ನಮ್ಮ ಕಡೆಯಿಂದ ಬಂದವ್ರಿಗೆ ಹೆಚ್ಚು ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡಿ ಸರ್, ಓಕೆನಾ?
ಎಸ್ ಸರ್. ಹಾಂ. ಎಸ್ ಸರ್, ಖಂಡಿತ ಖಂಡಿತ.
Okay, thank you sir.
Thank you.